ಹರೇ ರಾಮ್, ನಮಸ್ಕಾರ. ಹಲವರ ಪ್ರಶ್ನೆ ಇತ್ತು, ಈ ಹರಕೆ ಕಟ್ಟುವುದು, ಈಡು ತೆಗೆದಿಡುವುದು ಅಂದರೆ ಏನು ಅಂತ. ಮುಡಿಪು ಕಟ್ಟುವುದು ಅಂದರೆ ಬೇರೆ, ಹರಕೆ ಕಟ್ಟುವುದು ಅಂದರೆ ಬೇರೆ. ಮುಡಿಪು ಕಟ್ಟುವುದು ಅಂತಂದರೆ, ಮುಡಿಪಿನ ಹರಕೆ ಅಂತಂದರೆ ತಿರುಪತಿ ವೆಂಕಟರಮಣ ಉದ್ದೇಶವಾಗಿ ನಾವು ದುಡ್ಡನ್ನು ತೆಗೆದಿಡುವಂತಹ ಒಂದು ಸಂಪ್ರದಾಯ ಏನಿದೆಯೋ ಇದನ್ನು ಹರಿಸೇವೆ ಅಂತಲೂ ಕರೀತಾರೆ, ಮುಡಿಪು ಕಟ್ಟುವುದು ಅಂತಲೂ ಕರೀತಾರೆ, ಮುಡಿಪಿನ ಹರಕೆ ಅಂತಲೂ ಕರೀತಾರೆ. ಆದರೆ ಈಡು ತೆಗೆದಿಡುವುದು, ಹರಕೆ ಕಟ್ಟಿಡುವುದು ಎನ್ನುವಂಥದ್ದು ನಮ್ಮಲ್ಲಿ ಬಂದಿರುವ ಸಂಪ್ರದಾಯ ಹೇಗೆ ಅಂತ ಕೇಳಿದರೆ, ಯಾವುದಾದರೂ ಒಂದು ಕಾರ್ಯ ಆಗಬೇಕು ಎಂಬಂತಹದ್ದನ್ನು ನಾವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಇಂತಹ ಕಾರ್ಯವನ್ನು ನಾವು ಮಾಡ್ತೇವೆ ಎನ್ನುವುದಾಗಿ ದೇವರ ವಿಷಯದಲ್ಲಿ ಸಂಕಲ್ಪ ಮಾಡುವಂಥದ್ದು. ಹೇಗೆ ಹೋಮಹವನಗಳಲ್ಲಿ ಅನ್ವಾದಾನ ಅಂತ ಇರ್ತದೆಯೋ ಅದೇ ರೀತಿಯಾಗಿ ಪೂಜೆಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳಿಲ್ಲದೆಯೋ, ಹಣಕಾಸಿನ ತೊಂದರೆಯಿಂದಲೋ ಅಥವಾ ಇನ್ಯಾವುದಾದರೂ ಕಾರಣಗಳಿಂದ ತೊಂದರೆಗಳಿದ್ದಾಗ ಭಗವಂತನಲ್ಲಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ತದುದ್ದೇಶವಾಗಿ, ಹೇಗೆ ಒಂದು ಭೂಮಿಯನ್ನು ನಾವು ಖರೀದಿ ಮಾಡ್ತೇವೆ ಅಂತಿದ್ದರೆ ಟೋಕನ್ ಅಡ್ವಾನ್ಸ್ ಅಂತ ಹೇಳಿ ಸ್ವಲ್ಪ ದುಡ್ಡನ್ನು ಕೊಡ್ತೇವಲ್ವ, ಅದೇ ಪ್ರಕಾರವಾಗಿ ಈ ದೇವತಾ ಕಾರ್ಯವನ್ನು ತಾನು ಮಾಡ್ತೇನೆ ಎಂಬುದಾಗಿ ಸಂಕಲ್ಪವನ್ನು ಮಾಡಿ ಸ್ವಲ್ಪ ಹಣವನ್ನು, ಚಿನ್ನವನ್ನು ತಲೆಗೆ ಕಟ್ಟಿ ತೆಗೆದಿಡುವುದು ನೆನಪಿಗೋಸ್ಕರವಾಗಿ. ಮನುಷ್ಯ ಇನ್ನೊಬ್ಬನಿಗೆ ಕೊಡಬೇಕಾದಂಥ ವಿಷಯವನ್ನು ಬೇಗನೆ ಮರೆತು ಬಿಡುತ್ತಾನೆ, ಬೇಗನೆ ತಾತ್ಸಾರ ಮಾಡ್ತಾನೆ. ಹಾಗಾಗಬಾರ್ದು. ದೇವತಾ ವಿಷಯದಲ್ಲಿ ಅದಕ್ಕೊಂದು ಜವಾಬ್ದಾರಿ, ಉತ್ತರದಾಯಿತ್ವ ಎನ್ನುವಂತಹದ್ದು ಬೇಕು ಎನ್ನುವ ಉದ್ದೇಶಕ್ಕೋಸ್ಕರವಾಗಿ ಇಂತಹ ಕಾರ್ಯವನ್ನು ತಾನು ಮಾಡ್ತೇನೆ ಎಂಬ ಸಂಕಲ್ಪಕ್ಕೋಸ್ಕರವಾಗಿ ಕೆಲವು ಕಡೆಗಳಲ್ಲಿ ದ್ರವ್ಯಗಳನ್ನು ತೆಗೆದಿಡುತ್ತಾರೆ. ಎಳ್ಳು, ತುಪ್ಪ, ಭತ್ತ ಅಥವಾ ಸಾಸಿವೆ ಇತ್ಯಾದಿಗಳನ್ನು ತಲೆಗೆ ಕಟ್ಟಿ ಕಪ್ಪು ಬಟ್ಟೆಯಲ್ಲಿಡುವ ಸಂಪ್ರದಾಯ. ಕೆಲವು ಸಂದರ್ಭಗಳಲ್ಲಿ ದುಡ್ಡನ್ನು ತೆಗೆದಿಡುವಂತಹ ಸಂಪ್ರದಾಯ. ಇದು ಯಾಕೆ ಅಂತ ಕೇಳಿದರೆ, ನಿಶ್ಚಯವಾಗಿಯೂ ತಾನು ಮಾಡ್ತೇನೆ ಎನ್ನುವ ನಿಶ್ಚಯ ಬುದ್ಧಿಯಿಂದ ಭಗವಂತನಿಗೆ ಇದರ ಅವಶ್ಯಕತೆ ಇರುವುದಿಲ್ಲ. ಆದರೆ ನಮಗೆ ನಮ್ಮ ಬಗ್ಗೆ ಬರುವಂತಹ ಏನು ವಿಸ್ಮೃತಿ ಎನ್ನುವಂತಹದ್ದಿರ್ತದೋ, ಕೆಲವು ಅಸಭ್ಯತೆಗಳು ಇರಬಾರ್ದು ಎಂಬಂತಹ ಉದ್ದೇಶಕ್ಕೋಸ್ಕರವಾಗಿ ಹಿರಿಯರು ಒಂದು ನಿರ್ಣಯವನ್ನು ಮಾಡಿಕೊಂಡರು. ಇದನ್ನೇ ಈಡು ತೆಗೆದಿಡುವುದು ಅಥವಾ ಅಡಕ ಮಾಡುವುದು ಅಥವಾ ಹರಕೆ ಕಟ್ಟುವುದು ಎಂಬಂತಹ ರೀತಿಯಲ್ಲಿ ಸಂಪ್ರದಾಯದಲ್ಲಿ ಬಂದಿದೆ. ಇದು ಪದ್ಧತಿ ಕೆಟ್ಟದು ಎನ್ನುವುದಕ್ಕೆ ಬರುವುದಿಲ್ಲ. ಯಾಕಂತಂದರೆ ನಮಗೆ ಭಗವಂತನಲ್ಲಿ ವಿಶ್ವಾಸ ನಂಬಿಕೆ ಅಂತ ಇದ್ದರೂ ಕೂಡ, ನಾವು ಕೊಡ್ತೇವೆ ಎಂಬಂತಹದ್ದಿದ್ದರೂ ಕೂಡ, ಮನುಷ್ಯನ ಮನಸ್ಸಿನಲ್ಲಿ ಜಾಗೃತಾವಸ್ಥೆ ಇದ್ದಾಗುವಾಗ ನನ್ನನ್ನು ಭಗವಂತ ರಕ್ಷಣೆ ಮಾಡ್ತಾನೆ ಎಂಬಂತಹ ಮಾನಸಿಕ ಸ್ಥಿತಿಯಲ್ಲಿ ಎಷ್ಟೋ ರೋಗಗಳು ಗುಣವಾದಂತಹ ಸಂದರ್ಭಗಳಿದೆ. ಕೇವಲ ಈಡು ತೆಗೆದಿರಿಸಿದ್ದರಿಂದ ಅಥವಾ ಕೇವಲ ಹರಕೆ ಕಟ್ಟಿದ್ದರಿಂದಲಾಗಿ ಹಲವಾರು ಕಾರ್ಯಸಾಧನೆಗಳಾದದ್ದಿದೆ. ರೋಗ ರುಜಿನಗಳ ಸಂದರ್ಭದಲ್ಲಿ ಹಾಸ್ಪಿಟಲ್ ವಾಸ ಮಾಡ್ತಾ ಇದ್ದ ವ್ಯಕ್ತಿಗಳಿಗೆ ತಕ್ಷಣದಲ್ಲಿ ಗುಣಮುಖವಾಗಿರುವಂತಹ ಎಷ್ಟೋ ಉದಾಹರಣೆಗಳು ಕೂಡ ಇದೆ. ಅಂತಹ ನಂಬಿಕೆ ಎನ್ನುವಂತಹದ್ದು ಮುಖ್ಯ. ಆ ನಂಬಿಕೆ ಪ್ರತಿಯೊಬ್ಬನಿಗೂ ಕೂಡ ಫಲ ಕೊಡ್ತದೆ. ಅದರಿಂದಲಾಗಿ ಈ ವಿಚಾರದಲ್ಲಿ ನಾವು ತಿಳ್ಕೊಂಡು ಮಾಡಿತು ಅಂತಂದರೆ ಹೆಚ್ಚು ಫಲಪ್ರಾಪ್ತಿಯಾಗುವುದಕ್ಕೆ ಸಾಧ್ಯ. ಎಲ್ರಿಗೂ ಕೂಡ ಶುಭವಾಗಲಿ, ಭಗವಂತನ ಅನುಗ್ರಹ ಎಲ್ರಿಗೂ ಕೂಡ ದೊರಕಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.